ಪ್ರಪನ್ನ ಪಾರಿಜಾತಾಯ ಸ್ತೋತ್ರವೇತ್ರೈಕಪಾಣಯೇ ಜ್ಞಾನಮುದ್ರಾಯ ಕೃಷ್ಣಾಯ ಗೀತಾಮೃತದುಹೇ ನಮಃ.
ಇವತ್ತು ಸಮದರ್ಶನ ಅನ್ನುವ ವಿಷಯವನ್ನು ಎತ್ಕೊಂಡಿದ್ದೆ. ಸಮದರ್ಶನ ನಮ್ಮ ವೇದಾಂತದಲ್ಲಿ, ಗೀತೆ ಉಪನಿಷತ್ತುಗಳಲ್ಲಿ ಮತ್ತು ಬೌದ್ಧ ಧರ್ಮದಲ್ಲಿ ಕೂಡ ಬಹಳ ಮುಖ್ಯವಾದ ಒಂದು ತತ್ವ. ಸಾಮ್ಯ ಅನ್ನುವ ಶಬ್ದವನ್ನು ಇಲ್ಲಿ ಉಪಯೋಗಿಸ್ತಾರೆ. ಭಗವದ್ಗೀತೆಯಲ್ಲಿ ಒಂದು ಎಕ್ಸ್ಪ್ರೆಷನ್, ಅಭಿವ್ಯಕ್ತಿ ಇದೆ, ಯೇಷಾಂ ಸಾಮ್ಯೇ ಸ್ಥಿತಂ ಮನಃ. ಯಾರ ಮನಸ್ಸು ಅಥವಾ ಯಾರ ಅರಿವು ಸಾಮ್ಯ, ಆ ಸಮತೆಯಲ್ಲಿ ಚೆನ್ನಾಗಿ ದೃಢವಾಗಿ ನಿಂತಿದೆಯೋ ಅವರು ನಿಜವಾಗಿಯೂ ತಿಳಿದವರು ಅಂತ. ಇವತ್ತು ನಾವು ಮುಖ್ಯವಾಗಿ ಜ್ಞಾನದ ಒಂದು ಲಕ್ಷಣವನ್ನ ನೋಡ್ಲಿಕ್ಕಿದ್ದೇವೆ. ಸರಿಯಾದ ಅಧ್ಯಾತ್ಮ ಜ್ಞಾನದಲ್ಲಿ ಓರ್ವ ಪುರುಷನಾಗ್ಲಿ ಮಹಿಳೆ ಆಗ್ಲಿ ಎಲ್ಲರನ್ನು ಸಮಭಾವದಿಂದ ನೋಡ್ತಾನೆ ಅಥವಾ ನೋಡ್ತಾಳೆ ಅಂತ. ಅಂದ್ರೆ ಎಲ್ಲರನ್ನು, ಬೇರೆ ಬೇರೆ ಜನರನ್ನ, ಹೆಂಗಸರಾಗ್ಲಿ ಗಂಡಸರಾಗ್ಲಿ, ಯಾವುದೇ ವರ್ಗದವರಾಗ್ಲಿ, ಯಾವುದೇ ದೇಶದವರಾಗ್ಲಿ, ಯಾವುದೇ ಭಾಷೆಯವರಾಗ್ಲಿ, ಆರೋಗ್ಯವಂತರಾಗಿರ್ಲಿ ಅಥವಾ ಏನೋ ಕಾರಣದಿಂದ ಅಸ್ವಸ್ಥರಾಗಿರ್ಲಿ, ಏನೆಲ್ಲ ರೀತಿಯಲ್ಲಿ ಜನರಲ್ಲಿ ವೈವಿಧ್ಯ ಇರಬಹುದು. ಸಂಬಂಧಿಗಳಾಗಿರ್ಲಿ ಅಥವಾ ಅವರಿಗೂ ನಮಗೂ ಯಾವ ಸಂಬಂಧ ಇಲ್ಲ ಅಂತ ತೋರಬಹುದು ಮೇಲಿಂದ ಮೇಲಿಂದ. ಯಾವ ಒಂದು ವ್ಯತ್ಯಾಸ, ಯಾವ ಒಂದು ಭೇದವನ್ನು ಪರಿಗಣಿಸದೆ ಎಲ್ಲರ ಕಡೆ ಸಮವಾಗಿರುವುದನ್ನುವ ಒಂದು ಮಾತು ಬರುತ್ತೆ. ಭಗವದ್ಗೀತೆಯ ಒಂದು ಶ್ಲೋಕ ಬಹಳ ಪ್ರಸಿದ್ಧ. ವಿದ್ಯಾ ವಿನಯ ಸಂಪನ್ನೆ ಬ್ರಾಹ್ಮಣೇ ಗವಿಹಸ್ತಿನಿ ಶುನಿ ಚೈವ ಶ್ವಪಾಕೆ ಚ ಪಂಡಿತಾಃ ಸಮದರ್ಶಿನಃ. ಇಲ್ಲಿ ಪಂಡಿತ ಅಂದ್ರೆ ಜ್ಞಾನವುಳ್ಳವರು, ಪಂಡ ಅಂದ್ರೆ ಜ್ಞಾನ. ನಮ್ಮ ಸಮಾಜದಲ್ಲಿ ಯಾರೋ ಒಬ್ಬ ದೇವಸ್ಥಾನದ ಅರ್ಚಕನಿಗೆ ಪಂಡ ಅಂತ ಹೇಳ್ಬೋದು. ಒರಿಸ್ಸಾದಲ್ಲಿ ಪಂಡ ಅಂತ ಹೇಳಿ ಒಂದು ಸರ್ನೇಮ್ ಇದೆ, ಹೆಸರೇ ರಮೇಶ್ ಪಂಡ, ಸತೀಶ್ ಪಂಡ, ಅಥವಾ ಹುಡುಗಿಯರು ಕೂಡ ಗಾರ್ಗಿ ಪಂಡ ಇತ್ಯಾದಿಯಾಗಿ ಪಂಡ ಅಂತ ಒಂದು ಸರ್ನೇಮು ಇದೆ. ಆದ್ರೆ ಅದೆಲ್ಲ ಇಲ್ಲಿ ಭಗವದ್ಗೀತೆಯಲ್ಲಿ ಪ್ರಸ್ತುತವಲ್ಲ. ಪಂಡ ಅಂತ ಹೇಳಿದ್ರೆ ಬಹಳ ಎತ್ತರದ ಜ್ಞಾನ. ಯಾರಿಗೆ ಆ ಜ್ಞಾನ ಇದೆಯೋ ಆತ ಪಂಡಿತ. ಪಂಡಿತಾಹ ಸಮದರ್ಶಿನಃ.
ತುಂಬ ವಿದ್ಯೆ, ತುಂಬ ವಿನಯ ಇರುವಂಥವರಾಗ್ಲಿ, ಅಥವಾ ಒಂದು ಆನೆ ಆಗಿರ್ಲಿ, ಒಂದು ನಾಯಿ ಆಗಿರ್ಲಿ, ನಾಯಿಯ ಮಾಂಸ ತಿನ್ನುವವರಾಗಿರ್ಲಿ ಅಂತ ಒಂದು ನಾಲ್ಕೈದು ಬೇರೆ ಬೇರೆ ವರ್ಗವನ್ನ ಶ್ರೀಕೃಷ್ಣ ಹೇಳಿದಾನೆ. ಆ ನಾಲ್ಕೈದು ಹೇಳಿದುದರ ಮೂಲಕ ಬರುವಂತಹ, ಹೊರಹೊಮ್ಮುವಂತಹ ಅರ್ಥ ಏನಂತ ಹೇಳಿದ್ರೆ, ನಿಜವಾದ ಜ್ಞಾನ ಇದ್ದವರಿಗೆ ಯಾರ ಬಗ್ಗೆಯೂ ರಾಗವಿಲ್ಲ, ಯಾರ ಬಗ್ಗೆಯೂ ದ್ವೇಷ ಇಲ್ಲ. ರಮಣ ಗೀತೆಯಲ್ಲಿ ಗಣಪತಿ ಮುನಿ ರಮಣ ಮಹರ್ಷಿಗಳನ್ನ ಕೇಳ್ತಾರೆ, ಒಬ್ಬ ಜ್ಞಾನಿ, ಅವನು ಜ್ಞಾನಿ ಅಂತ ಹೇಳಿ ಎಲ್ಲರಿಗೆ ಹೇಗೆ ಗೊತ್ತಾಗ್ಬೇಕು? ಪವಾಡದಿಂದ ಒಬ್ಬ ಜ್ಞಾನಿ ಆಗುವುದಿಲ್ಲ, ಅಥವಾ ಬಹಳ ಶಾಸ್ತ್ರ ಪಾಂಡಿತ್ಯದಿಂದ ಜ್ಞಾನಿ ಆಗೋದಿಲ್ಲ. ಒಬ್ಬ ಈತ ಜ್ಞಾನಿ ಅಂತ ನಾವು ಹೇಗೆ ತಿಳ್ಕೊಳ್ಬಹುದು ಅನ್ನೋದಕ್ಕೆ ಮಹರ್ಷಿಗಳ ಉತ್ತರ, ಸರ್ವಭೂತ ಸಮತ್ವೇನ ಲಿಂಗೇನ ಜ್ಞಾನಂ ಊಹ್ಯತಾಂ ಅಂತ ಮೊದಲನೇ ಅಧ್ಯಾಯದಲ್ಲೇ ಬಂದಿದೆ ಮಾತು. ಯಾರೋ ಒಬ್ಬರ ಜ್ಞಾನವನ್ನ ನಾವು ಹೇಗೆ ಅನುಮಾನಿಸಬೇಕು, ಊಹಿಸಬೇಕು, ಇವರು ಜ್ಞಾನಿ ಅಂತ ಹೇಗೆ ತಿಳ್ಕೊಳ್ಬೇಕು ಅಂದ್ರೆ ಒಂದೆರಡು ದಿನದಲ್ಲಿ ಸಾಧ್ಯ ಇಲ್ಲ, ಹಲವಾರು ದಿನ, ಅವಶ್ಯಕತೆ ಬಿದ್ದರೆ ಒಂದ್ 2-3 ವರ್ಷ ಅವರ ಸಮೀಪ ಇದ್ದು ಅವರ ವರ್ತನೆಯನ್ನ ಗಮನಿಸಬೇಕು, ಅವರು ಹೇಗೆ ಎಲ್ಲರ ಜೊತೆ ವ್ಯವಹಾರ ಮಾಡ್ತಾರೆ. ಸರ್ವಭೂತ ಸಮತ್ವೇನ ಜ್ಞಾನಂ ಲಿಂಗೇನ, ಅದು ಲಿಂಗ, ಲಿಂಗ ಅಂದ್ರೆ ಚಿಹ್ನೆ, ಸರ್ವಭೂತ ಸಮತ್ವ. ಹಾಗೆ ಮಹರ್ಷಿಗಳು ಉತ್ತರ ಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ನಿಮಗೆ ನಮಗೆ ಬೇರೆ ಏನೆಲ್ಲ ಆಕರ್ಷಣೆಗಳಿರ್ತವೆ. ಯಾರೋ ಒಬ್ರು ರೋಗಿಗಳನ್ನ ಗುಣಪಡಿಸಿದ್ರೆ ಅವರನ್ನು ಮುಟ್ಟಿಯೋ ಅಥವಾ ಅವರಿಗೇನೋ ಒಂದು ಭಸ್ಮ ಕೊಟ್ಟು ಯಾವುದೋ ಒಂದು ಮಂತ್ರ ಕೊಟ್ಟು, ಆಗ ನಾವು ಬಹಳ ಉದ್ರೇಕಕ್ಕೆ ಒಳಗಾಗ್ತೀವಿ. ಗೊತ್ತಾಯ್ತಲ್ಲ, ಅವರು ಆ ಮನುಷ್ಯನು ಟ್ಯೂಮರ್ ಗುಣಪಡಿಸ್ಬಿಟ್ರು, ಇವರು ಆ ಹೆಂಗಸಿನ ಕ್ಯಾನ್ಸರ್ ಗುಣಪಡಿಸ್ಬಿಟ್ರು, ಹೇಳಿದ್ರ ನೀವು ಇತ್ಯಾದಿಯಾಗಿ ನಾವು ಉದ್ರೇಕಗೊಳ್ತೇವೆ. ಆದರೆ ನಿಜವಾಗಿ ಜ್ಞಾನದ ಲಕ್ಷಣ ಅಂತಹ ಸಿದ್ಧಿಗಳಲ್ಲ ಅಂತ ಬಹಳ ಸ್ಪಷ್ಟವಾಗಿ ಹಲವಾರು ಕಡೆಯಲ್ಲಿ ಬರುತ್ತೆ. ಸಮತೆ, ಸಮಭಾವ, ಅದು ಭಗವಂತನ ಲಕ್ಷಣ. 9ನೇ ಅಧ್ಯಾಯದಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ಸಮೋಹಂ ಸರ್ವಭೂತೇಶು, ಎಲ್ಲರ ಕಡೆ ನಾನು ಸಮವಾಗಿರ್ತೀನಿ. ನಮೇ ದ್ವೇಷ್ಯೋಸ್ತಿ ನ ಪ್ರಿಯ, ನನಗೆ ಯಾರೂ ಕೂಡ ಪ್ರಿಯರೂ ಅಲ್ಲ, ದ್ವೇಷಕ್ಕೆ ಒಳಗಾಗುವವರು ಅಲ್ಲ. ಆದರೆ ಆ ಶ್ಲೋಕದಲ್ಲಿ ಎರಡನೇ ಪಂಕ್ತಿಯಲ್ಲಿ ಭಗವಂತನೇ ಹೇಳ್ತಾನೆ, ಯೇ ಭಜಂತಿತು ಮಾಂ ಭಕ್ತ್ಯ ಮಯಿ ತೇ ತೇಷು ಅಪಿ ಚಾಹಂ. ಯಾರು ನನ್ನನ್ನು ಬಹಳ ಪ್ರೀತಿಯಿಂದ ಭಕ್ತಿಯಿಂದ ಭಜಿಸುತ್ತಾರೋ ಅವರು ನನ್ನಲ್ಲಿರ್ತಾರೆ, ನಾನು ಅವರಲ್ಲಿದ್ದೇನೆ ಅಂತ. ಒಮ್ಮೆಲೆ ಯಾರಾದರೂ ಅವಸರ ಅವಸರವಾಗಿ ಭಗವದ್ಗೀತೆ ಓದಿದ್ರೆ, ಏನು ಸ್ವಾಮಿ ಮೊದಲನೇ ಪಂಕ್ತಿಗೂ ಎರಡನೇ ಪಂಕ್ತಿಗೂ ವಿರೋಧ ಇದೆ ಅಂತ ಹೇಳ್ಬಹುದು. ಆದ್ರೆ ಹಾಗೇನಿಲ್ಲ, ಯಾವ ವಿರೋಧವೂ ಇಲ್ಲ ಗೀತೆಯಲ್ಲಿ. ಮತ್ತೆ ಮೊದಲನೇ ಪಂಕ್ತಿಯಲ್ಲಿ ನಾನೆಲ್ಲರ ಕಡೆ ಸಮ ಅಂತ ಹೇಳಿದ ಶ್ರೀಕೃಷ್ಣ, ಅದೇ ಶ್ಲೋಕದ ಎರಡನೇ ಪಂಕ್ತಿಯಲ್ಲಿ ಯಾರು ನನ್ನನ್ನು ಭಜಿಸ್ತಾರೋ ಅವರು ನನಗೆ ಬಹಳ ನಿಕಟ ಅಂತ ಹೇಗೆ ಹೇಳಿದ್ರು. ಅದಕ್ಕೊಬ್ರು ವ್ಯಾಖ್ಯಾನಕಾರರು ಬಹಳ ಚಂದವಾಗಿ ವಿವರಣೆ ಕೊಟ್ಟಿದ್ದಾರೆ. ಬೆಂಕಿ ಅನ್ನುವುದು ಎಲ್ಲರಿಗೂ ಶಾಖವನ್ನ, ಉಷ್ಣತೆಯನ್ನು ಕೊಡುತ್ತೆ. ಆದ್ರೆ ಯಾರು ಒಂದು ಚಳಿಗಾಲದ ರಾತ್ರಿಯಲ್ಲಿ ಯಾರು ಆ ಬೆಂಕಿಯ ಹತ್ತಿರ ಬಂದು ಕೂತ್ಕೊಳ್ತಾರೋ ಅವರಿಗೆ ಹೆಚ್ಚು ಉಷ್ಣತೆ ಸಿಗುತ್ತೋ ಇಲ್ವೋ? ಆಗ ನೀವು ಬೆಂಕಿಗೆ ಬೈತೀರಾ? ಅವ್ರು ಇನ್ನೊಬ್ರು ಕೂಡ, ಅವ್ರು ಯಾವ ಭಾಷೆ ಮಾತಾಡೋರಾಗ್ಲಿ, ಯಾವ ಜಾತಿಯವರಾಗ್ಲಿ, ವಿದೇಶ ಅಥವಾ ನಮ್ಮ ದೇಶದವರಾಗಿರ್ಲಿ, ಹೆಂಗಸಾಗ್ಲಿ ಗಂಡಸಾಗ್ಲಿ, ಮಕ್ಕಳಾಗ್ಲಿ ಹಿರಿಯರಾಗ್ಲಿ, ಯಾರೇ ಆಗ್ಲಿ, ಯಾರು ಬೆಂಕಿಯ ಹತ್ರ ಬಂದು ಕೂತ್ಕೊಳ್ತಾರೋ ಅವರಿಗೆ ತುಂಬಾ ಉಷ್ಣತೆ ಸಿಗುತ್ತೆ. ಯಾರು ಅಭಿಮಾನದಿಂದಲೋ ಅಜ್ಞಾನದಿಂದಲೋ ಯಾವುದೋ ಒಂದು ದರ್ಪದಿಂದಲೋ ನಾನು ಹತ್ರ ಹೋಗುದಿಲ್ಲ, ಆ ಬೆಂಕಿ ಉಷ್ಣತೆ ನನಗೆ ಕೊಡೋದಿದ್ರೆ ನಾನು ಇಷ್ಟು ದೂರ ಕೂತ್ರು ನನಗೆ ಕೊಡ್ಬೇಕು ಅನ್ನೋದಾಗಿ ಮಾತಾಡಿದ್ರೆ ಅದಕ್ಕೆ ಅರ್ಥ ಇಲ್ಲ. ಆ ರೀತಿಯಲ್ಲಿ ಭಗವಂತ ಹೇಳುವುದೇನೆಂದ್ರೆ, ಯಾರು ಭಕ್ತಿಯನ್ನ ಅಭ್ಯಸಿಸ್ತಾರೋ ಅವರಿಗೆ ನಾನು ಹೆಚ್ಚು ಉಪಲಭ್ಯ, ಹೆಚ್ಚು ಸಿಗುವುದಾಗಿ ಅನುಭವಕ್ಕೆ ಬರ್ತೀನಿ ಅಂತ. ಶ್ರೀರಾಮಕೃಷ್ಣರು ಬಹಳ ಚಂದವಾದ ಒಂದು ದೃಷ್ಟಾಂತ ಕೊಡ್ತಾರೆ. ಭಗವಂತ ಮಾಯಾವಿ, ಭಗವಂತ ಒಬ್ಬ ಮೀನುಗಾರನ ರೀತಿಯಲ್ಲಿ ಅವನು ನದಿ ತೀರಕ್ಕೆ ಹೋಗಿ ಆ ಮೀನುಗಾರ ಅವನು ಸ್ವತಃ ಸೊಂಟದವರೆಗೆ ನೀರು ಬರುವಷ್ಟು ನದಿಯೊಳಗೆ ಪ್ರವೇಶಿಸಿ ಒಂದು ದೊಡ್ಡ ಬಲೆಯನ್ನು ಎಸಿತಾನಂತೆ. ಆಗ ಅಲ್ಲಿ ಮುಂದಿರುವಂತಹ ನೂರಾರು ಮೀನುಗಳೆಲ್ಲ ಬಲೆಯಲ್ಲಿ ಸಿಕ್ಕಿ ಬೀಳ್ತವೆ. ಆದ್ರೆ ಒಂದು 4-5 ಅಥವಾ 8-10 ಮೀನುಗಳು ದೂರದಿಂದ ನೋಡ್ತವೆ, ಆ ಮೀನುಗಾರ ಬಂದ, ಬಲೆಯನ್ನು ಎಸೆತಿದ್ದಾನೆ ಅಂತ. ಆ ಒಂದು 8-10 ಮೀನುಗಳು ಏನ್ ಮಾಡ್ತೇವೆ ಅಂದ್ರೆ, ಬಲು ಬೇಗ ಓಡಿ ಹೋಗ್ಲಿಕ್ಕೆ ಪ್ರಯತ್ನ ಮಾಡುವುದಕ್ಕಿಂತ ಆ ಮೀನುಗಾರನ ಪಾದಕ್ಕೆ ಬಂದು ಆ ಪಾದಗಳ ಬಳಿ ಇರುತ್ತಂತೆ. ಆ ಬಲೆ ಸುಮಾರು ಮೀನುಗಾರನಿಂದ 10 ಅಡಿ ದೂರದಿಂದ 100 ಅಡಿ ದೂರದವರೆಗೆ ಹಬ್ಬುತ್ತ ಹೊರತು ಅವನ ಪಾದದ ಅಡಿಯಲ್ಲಿ ಯಾವುದಾದ್ರೂ ಮೀನುಗಳಿದ್ರೆ ಅವುಗಳು ಆ ಬಲೆಗೆ ಸಿಗೋದಿಲ್ಲ. ಶ್ರೀರಾಮಕೃಷ್ಣರ ಉದಾಹರಣೆಗಳು ಬಹಳ ಮನಮುಟ್ಟುವಂಥವು. ಆದ್ರಿಂದ ನೀವು ನಾವು ಆ ಬುದ್ಧಿವಂತ ಮೀನುಗಳ ರೀತಿ ಭಗವಂತನ ಚರಣವನ್ನೇ ಆಶ್ರಯಿಸಿದ್ರೆ ಅವನು ಎಸೆಯುವಂತಹ ಮಾಯ ಅನ್ನುವ ಹೆಸರುಳ್ಳ ದೊಡ್ಡ ಬಲೆ ನಮ್ಮನ್ನ ಹಿಡಿಯುವುದಿಲ್ಲ. ಭಗವದ್ಗೀತೆಯಲ್ಲಿ ಸಮ ಅನ್ನುವ ಶಬ್ದ ತುಂಬಾ ಕಡೆ ಬಂದಿದೆ. ಸಮತ್ವಂ ಯೋಗ ಉಚ್ಯತೆ, ಸಿದ್ಧಿ ಅಸಿದ್ಧ್ಯೋಹೋ ಸಮೋ ಭೂತ್ವ. ಸಮ ಶಬ್ದ ಸಮವಾಗಿರುವುದು. ನಾವು ನಮಗುಂಟಾಗುವಂತಹ ಲಾಭ ನಷ್ಟಗಳಲ್ಲಿ ಸಮವಾಗಿದ್ರೆ ನೀವು ನಾವು ಎಷ್ಟು ಸಾಧ್ಯವೋ ಅಷ್ಟು. ನಮಗೆ ದೊಡ್ಡ ಯೋಗಿಗಳ ರೀತಿಯಲ್ಲಿ ಏನೂ ಆಗದಿರುವಂತೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಮ್ಮ ಸಹನ ಶಕ್ತಿಯನ್ನ ಬೆಳೆಸ್ಕೊಂಡು ಅನಾವಶ್ಯಕವಾಗಿ ಕೂಗಾಡದೆ, ಅಳದೆ, ಯಾರ್ಯಾರಿಗೋ ದೂರು ಮಾಡದೆ, ಯಾರ್ಯಾರಿಗೋ ಆರೋಪ ಏರಿಸದೆ. ಆ ತಿತಿಕ್ಷೆಯ ಬಗ್ಗೆ ವಿವೇಕ ಚೂಡಾಮಣಿಯಲ್ಲಿ ಮಾತು ಬರುತ್ತೆ ನೋಡಿ. ಸಹನಂ ಸರ್ವ ದುಃಖಾನಾಂ ಅಪ್ರತೀಕಾರ ಪೂರ್ವಕಂ ಚಿಂತಾ ವಿಲಾಪರಹಿತಂ ಸಾ ತಿತಿಕ್ಷಾ ನಿಗದ್ಯತೆ. ದುಃಖವನ್ನ ಸಹಿಸಬೇಕು. ಹುಚ್ಚುಚ್ಚಾಗಿ ಏನೋ ಮಾಡಿ ದುಃಖವನ್ನು ನಾವು ಆಹ್ವಾನಿಸಬಾರದು. ಆದಷ್ಟು ಮಟ್ಟಿಗೆ ದುಃಖ ಆಗದಿದ್ದ ಹಾಗೆ ಪ್ರಯತ್ನ ಮಾಡಬೇಕು. ಆದ್ರೆ ನಾವು ಎಷ್ಟು ಪ್ರಯತ್ನ ಮಾಡಿದ್ರೂ ಕೆಲವೊಮ್ಮೆ ಯಾವ ಕಾರಣಗಳು ನಮ್ಮ ಕೈಯಲ್ಲಿ ಇಲ್ವೋ ಅವುಗಳಿಂದಾಗಿ ದುಃಖ ಆಗುತ್ತೆ. ಯಾರೋ ತೀರಿ ಹೋಗ್ತಾರೆ, ಮನೆಗೆ ಬೆಂಕಿ ಹಿಡಿಯುತ್ತೆ, ನಮ್ಮ ಹಣ ಎಲ್ಲ ಕಳೆದು ಹೋಗ್ತದೆ, ಏನೇನೋ ಆಗುತ್ತೆ. ಹಾಗಾದಾಗ ಸರ್ವ ದುಃಖಾನಾಂ ಸಹನಂ. ಅವರು ನನಗೆ ಈ ದುಃಖವನ್ನುಂಟು ಮಾಡಿದ್ರು, ಅವರಿಗೆ ನಾನು ಪಾಠ ಕಲಿಸ್ತೇನೆ ಅನ್ನುವಂತಹ ಪ್ರತೀಕಾರ ಸೇಡಿನ ಮನೋಭಾವ ಇಲ್ಲದೆ, ಚಿಂತಾ ವಿಲಾಪವನ್ನು ಮಾಡದೆ, ಅದು ವೇದಾಂತದಲ್ಲಿ ಮೇಲೆ ಮೇಲೆ ಏರ್ಲಿಕ್ಕೆ ಬಹಳ ಅದ್ಭುತವಾದ ಒಂದು ಅರ್ಹತೆ, ಒಂದು ಗುಣ ಅಂತ ಹೇಳಲಾಗಿದೆ. ನೀವು ತಿಳಿದಿರುವಂತೆ ತಿತಿಕ್ಷಾ ಅನ್ನುವಂತಹದ್ದು ವೇದಾಂತದಲ್ಲಿ ಅರ್ಹತೆಗೆ ಹೇಳಿರುವಂತಹ ಸಾಧನ ಚತುಷ್ಟಯ, 4 ಸಾಧನಗಳು: ವಿವೇಕ, ವೈರಾಗ್ಯ, ಮೂರನೇದು ಸ್ವತಃ ಅದ್ರಲ್ಲಿ ಮತ್ತೆ ಆರಿದೆ, ಶಮಾದಿ ಷಟ್ಕ ಸಂಪತ್ತಿ. ಶಮ, ದಮ, ಉಪರಮ, ತಿತಿಕ್ಷಾ, ಶ್ರದ್ಧಾ, ಸಮಾಧಾನ ಅಂತ ಅದ್ರೊಳಗೆ ಆರಿದೆ. ಆ ತಿತಿಕ್ಷಾ ಅಲ್ಲಿ ಬರುತ್ತೆ. ಕೊನೆಗೆ ನಾಲ್ಕನೇದಾಗಿ ಮುಮುಕ್ಷುತ್ವ ಎಲ್ಲ ಪ್ರಕರಣ ಗ್ರಂಥಗಳಲ್ಲಿ ಬರ್ತವೆ. ತಿತಿಕ್ಷಾ ಅಲ್ಲಿ ಹೇಳ್ತಾರೆ ಸಮಭಾವ. ಭಗವದ್ಗೀತೆಯಲ್ಲಿ ಇನ್ನೊಂದು ಕಡೆ ಸಮಲೋಷ್ಟಾಶ್ಮ ಕಾಂಚನ ಅಂತ ಬಂದಿದೆ. ಲೋಷ್ಟ ಅಂದ್ರೆ ಒಂದು ಮಣ್ಣಿನ ಮುದ್ದೆ, ಅಶ್ಮ ಅಂದ್ರೆ ಒಂದು ಕಲ್ಲು, ಕಾಂಚನ ಅಂತ ಹೇಳಿದ್ರೆ ಚಿನ್ನ. ಒಬ್ಬ ಜ್ಞಾನಿಗೆ ಮಣ್ಣಿನ ಮುದ್ದೆಯು ಒಂದು ಕಲ್ಲಿನ ತುಂಡು ಮತ್ತೆ ಚಿನ್ನ ಎಲ್ಲ ಒಂದೇ ಅಂತೆ. ಸಮಲೋಷ್ಟಾಶ್ಮ ಕಾಂಚನ.
ಇದು ಹೇಗೆ ಸಾಧ್ಯ? ಹಾಗಾದ್ರೆ ಅವನಿಗೆ ವ್ಯವಹಾರ ಬುದ್ಧಿಯೂ ಇಲ್ವೋ? ಅವನಿಗೊಂದು ಚಿನ್ನದ ತುಂಡು ಸಿಕ್ಕಿದಾಗ ಕಲ್ಲನ್ನ ತೆಗೆದು ಎಸೆಯುವ ಹಾಗೆ ಚಿನ್ನವನ್ನು ಎಸೆದು ಬಿಡ್ತಾನ? ಆ ಚಿನ್ನವನ್ನು ತಕೊಂಡು ಅವನಿಗೆ ಬೇಡ ಇದ್ರೂ ಕೂಡ ಯಾರಿಗೂ ಅವಶ್ಯಕತೆ ಇರುವವರಿಗೆ ಕೊಡ್ಬೋದಲ್ಲ ಇತ್ಯಾದಿಯಾಗೆಲ್ಲ ನಮ್ಮ ಮನಸ್ಸು ಪ್ರಶ್ನೆ ಕೇಳುತ್ತೆ. ಆದ್ರೆ ಅಲ್ಲಿ ಹೇಳಿರುವುದೇನಂತ ಹೇಳಿದ್ರೆ, ಅವನು ವ್ಯವಹಾರ ಕುಶಲತೆ ಬಿಟ್ಟವನಲ್ಲ, ಅವನಿಗೆ ಗೊತ್ತು ಎಲ್ಲದ್ರದ್ದು ಏನು ಉಪಯೋಗ ಇರಬಹುದು, ಪ್ರಯೋಜನವುಳ್ಳದ್ದು ಮತ್ತು ನಿಷ್ಪ್ರಯೋಜಕವಾದಂತಹ ವಸ್ತುಗಳು ವಿಷಯಗಳು ಆತನಿಗೆ ತಿಳಿದಿದೆ. ಆದ್ರಿಂದ ಅವನು ಚಿನ್ನವನ್ನ ಎಸೆಯೋದಿಲ್ಲ, ಆಮೇಲೆ ಮಣ್ಣನ್ನ ಬಹಳ ಜೋಪಾನವಾಗಿ ಇಟ್ಕೊಳ್ಳೋದಿಲ್ಲ, ಮಣ್ಣು ಕಲ್ಲು ಅದನ್ನೆಲ್ಲ ಬಿಟ್ಬಿಡ್ತಾನೆ. ಚಿನ್ನ ಸಿಕ್ಕಿದ್ರೆ ಹಾ ಅಲ್ಲೊಬ್ರು ಬಹಳ ಕಷ್ಟದಲ್ಲಿದ್ರು ಅವ್ರಿಗೆ ಕೊಡ್ತೀನಿ ಅಂತ ಕೊಂಡೋಗಿ ಕೊಡ್ಬಹುದು ಅವನು. ಅಷ್ಟು ವ್ಯವಹಾರ ಕುಶಲತೆ. ಅಷ್ಟು ಮಾತ್ರ ಅಲ್ಲ, ಜ್ಞಾನಿಗಳಲ್ಲಿ ಬೇಕಾದಷ್ಟು ವ್ಯವಹಾರ ಕುಶಲತೆ ಇರುತ್ತೆ. ಹಾಗಾದ್ರೆ ಇದು ಈ ಕಮಾನ ಅಂದ್ರೆ ಏನರ್ಥ? ಇಲ್ಲೊಂದು ಸೂಕ್ಷ್ಮ ಇದೆ. ಸೂಕ್ಷ್ಮ ಮತ್ತೇನಲ್ಲ, ವೈಯಕ್ತಿಕವಾಗಿ ತನ್ನ ಪ್ರತಿಷ್ಠೆಗೋಸ್ಕರ, ತನ್ನ ಜೀವನ ಸಾರ್ಥಕ ಅಂತ ಯಾರಿಗೋ ತೋರ್ಸ್ಲಿಕ್ಕೋಸ್ಕರ ಅಥವಾ ತನಗೇ ತಾನು ತೋರ್ಸ್ಕೊಳ್ಳೋಕೋಸ್ಕರ. ಯಾಕಂದ್ರೆ ನಾವು ನಾಲ್ಕು ಜನರಿಗೆ ನಾನೊಬ್ಬ ಬಹಳ ಯಶಸ್ವಿ ಅಂತ ತೋರಿಸುವ ಮೊದಲು ನಮ್ಮ ಮನಸ್ಸಲ್ಲಿ ಒಂದು ಪ್ರಶ್ನೆ ಬರುತ್ತೆ, ನಾನು ಯಶಸ್ವಿಯಾ, ನಾನು ಬದುಕನ್ನ ಚೆನ್ನಾಗಿ ನಡೆಸಿದ್ದೀನಾ ಅಂತ. ಆಮೇಲೆ ಅಜ್ಞಾನಕ್ಕೆ ವಶವಾದಂತಹ ಮನಸ್ಸು ನಮ್ಮಲ್ಲಿ, ಬೇರೆಯವರನ್ನು ಬಿಡಿ, ನಮಗೆ ನಾವೇ ಬೈಕೊಳ್ಳುವುದಿದೆ. ಅಯ್ಯೋ ನಾನು ನನ್ನ ಬದುಕನ್ನೇ ಹಾಳು ಮಾಡ್ಕೊಂಡ್ನಲ್ಲ ಅಂತ ಕೆಲವೊಮ್ಮೆ ಅಳೋದು ಇದೆ. ಯಾರು ಕೇಳಿಲ್ಲ, ಯಾರು ನಮ್ಮನ್ನು ಬಂದು ಕೇಳಿಲ್ಲ ನಿಮ್ಮ ಜೀವನದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ. ನಾವು ನಮ್ಮಷ್ಟಕ್ಕೆ ಬಾಗಿಲೆಲ್ಲ ಕಿಟಕಿ ಎಲ್ಲ ಮುಚ್ಕೊಂಡು ತಲೆಗೆ ಕೈ ಇಟ್ಟು ಅಳೋದಿದೆ ಕೆಲವೊಮ್ಮೆ. ಇನ್ನು ಕೆಲವೊಮ್ಮೆ ನಮ್ಮಷ್ಟು ಸುಭಗರು ಬೇರಿಲ್ಲ, ಬೇರೆ ಯಾರಿಲ್ಲ ಅಂತ. ಇದೆಲ್ಲ ಮನಸ್ಸಿನ ಆಟ. ಈ ಜ್ಞಾನಿ ಅನ್ನುವವನು ಚಿನ್ನ ಕಾಂಚನ. ನಾನು ಮೆಂಬರ್ ಆಫ್ ಪಾರ್ಲಿಮೆಂಟ್ ಆದ್ರೆ ಆಗ ನಾನು ಒಂದು ಕಡೆ ಮುಟ್ಟಿದೆ ಅನ್ನುವುದಾಗಿ MP ಆಗ್ಬೇಕು, PM ಆಗ್ಬೇಕು, MLA ಆಗ್ಬೇಕು. ನಮ್ಮೂರಲ್ಲೊಬ್ಬ ಇದ್ದ, ಅವನು ನಾನು MLA ಆಗ್ತೇನಂತ ಹೊರಟಿದ್ದ. 26-27 ವರ್ಷ ವಯಸ್ಸಿದ್ದಾಗ. ಒಳ್ಳೆ ಕುಟುಂಬದಿಂದ ಇದ್ದ ಅವನು. ಅವನಿಗೆ ಕೆಲವರೆಲ್ಲ ಹೇಳಿದ್ರು, ನಿನ್ನ ಕುಟುಂಬ ಎಷ್ಟು ಪ್ರಸಿದ್ಧ ಅಂತ ಹೇಳಿದ್ರೆ ಈ ಕುಟುಂಬದ ನೀನು MLA ಆಗದಿದ್ರೆ ಇನ್ನು ಯಾರು ಈ ಒಂದು 40-50 ಗ್ರಾಮಗಳಲ್ಲಿ ಯಾರು ಆಗ್ಲಿಕ್ಕೆ ಸಾಧ್ಯ ಇದೆ? ಅವನಿಗೆ ಅದು ತಲೆಯೊಳಗೆ ಹೊಕ್ಕಿ ಬಿಡ್ತು. ಆಗ ಅವನೊಂದು ಘೋಷಣೆ ಮಾಡಿಬಿಟ್ಟ, ನಾನು MLA ಆದ ನಂತರನೇ ಮದುವೆ ಆಗುದು ಅಂತ. ಅವನಿಗೆ ಮೊದಲು MLA seat ಸಿಗ್ಲಿಲ್ಲ, ಆಮೇಲೆ ಸಿಕ್ಕದಾಗೂ ಸೋತ. 35 ಆಯ್ತು, 36 ಆಯ್ತು. ನಮ್ಗೆಲ್ಲ ಚಿಂತೆ ಆಗ, ಇವನು ಮದುವೆ ಆಗ್ಲಿಲ್ಲ, ಆದ್ರೆ MLA ಆಗದೆ ಮದುವೆ ಆಗೋದಿಲ್ಲ ಅಂತ ಪ್ರತಿಜ್ಞೆ ಮಾಡಿದ್ದಾನಲ್ಲ.
ಕೊನೆಗೊಬ್ಳು ಬಹಳ ಚಂದದ ಹುಡುಗಿ ಬಂದು ಅವನನ್ನ ಹೇಗೆ ಆಕರ್ಷಿಸಲು ಅಂದ್ರೆ ಅವನು ಎಲ್ಲ ಮರ್ತು ಬಿಟ್ಟ. MLA ಗಿಮ್ಎಲ್ಎ ಎಲ್ಲ ಹೋಗ್ಲಿ ಅಂತ ಮದುವೆ ಆಗ್ಬಿಟ್ಟ. ಮಕ್ಕಳು ಆದ್ರು, ಖುಷಿಯಲ್ಲಿದ್ದಾನು ಬಿಡಿ. MLA ಆಗ್ಲೇ ಇಲ್ಲ ಅವನು. ಈಗಲೂ ಅವನ ಸಂಪರ್ಕ ಇದೆ ನನಗೆ, ಬಿಟ್ಬಿಟ್ಟ ಅದನ್ನ. ನೋಡಿ, ಚಿನ್ನ ನನ್ನ ಹತ್ರ ತುಂಬಾ ಚಿನ್ನ ಇರಬೇಕು, ನಾನು ಇಂಥ ಪದದಲ್ಲಿರ್ಬೇಕು. ಆಮೇಲೆ ಶಾಸ್ತ್ರ ಓದಿದಂತಹ ನಮ್ಮಂಥವ್ರು ಕೆಲವೊಮ್ಮೆ ಮೋಹ ಬರುತ್ತೆ. ಕನಿಷ್ಠ ಪಕ್ಷ ಇಷ್ಟು ಪುಸ್ತಕಗಳನ್ನು ಬರಿಬೇಕು, ಆ ಪುಸ್ತಕಗಳು ಇಷ್ಟು ಜನ ಓದಬೇಕು, ಅದು ಒಳ್ಳೆ ರೀತಿಯಲ್ಲಿ ಮಾರಾಟ ಆಗ್ಬೇಕು, ಎಲ್ಲರೂ ಅದ್ರ ಬಗ್ಗೆ ಮಾತಾಡ್ತಿರ್ಬೇಕು. ನಾನು ಬರೆದ ಪುಸ್ತಕ ಏರ್ಪೋರ್ಟ್ನಲ್ಲೆಲ್ಲ ಡಿಸ್ಪ್ಲೇ ಮಾಡಬೇಕು, ಪ್ರದರ್ಶನಕ್ಕೆ ಇಡಬೇಕು. ಏನೆಲ್ಲ ನಮಗೆ ನಿಜವಾಗಿ ಬೇಕಾಗಿರುವುದು ಒಂದೇ, ಶಾಸ್ತ್ರಗಳ ಪ್ರಕಾರ ಭಕ್ತಿಯ ಭಾಷೆಯಲ್ಲಿ ಆ ಭಗವಂತನ ಪಾದಗಳ ಕಡೆ ನಿರ್ಮಲವಾದ ಭಕ್ತಿ ಇದ್ರೆ ಏನೂ ಬೇರೆ ಬೇಡ. ಜ್ಞಾನದ ಭಾಷೆಯಲ್ಲಿ, ಅದ್ವೈತ ವೇದಾಂತದ ಭಾಷೆಯಲ್ಲಿ, ನಾನು ಈ ಶರೀರ ಮನಸ್ಸು ಬುದ್ಧಿ ಅಲ್ಲ, ನಾನು ಆ ಚೈತನ್ಯ ಮಾತ್ರ, ಸಚ್ಚಿದಾನಂದ ತತ್ವ ಅಂತ ಅರಿವಿದ್ರೆ MLA ಆಗ್ಬೇಕಾಗಿಲ್ಲ, ಚಿನ್ನ ಬೇಕಾಗಿಲ್ಲ, ಚಿನ್ನವನ್ನು ಪಡಿಬೇಕಾಗಿಲ್ಲ, ಚಿನ್ನ ಕಳೆದುಕೊಂಡೇನು ಅನ್ನುವಂತಹ ಭಯ ಇರುವುದಿಲ್ಲ. ಆದ್ರಿಂದ ವೈಯಕ್ತಿಕವಾಗಿ ಆ ವ್ಯಕ್ತಿಗೆ ಯಾವ ರೀತಿಯ ಮೋಹ ಇಲ್ಲದೆ ಇರುವಂತಹ, ವ್ಯವಹಾರ ಕುಶಲತೆ ಕಳ್ಕೊಳ್ತಾನೆ ಅಂತ ಖಂಡಿತ ಇಲ್ಲ. ಅವರವರ ಸ್ಥಾನದಲ್ಲಿ ಅವರವರು ಸಮಾಜದಲ್ಲಿ ತಮ್ಮನ್ನು ಇಟ್ಕೊಂಡ ರೀತಿಯಲ್ಲಿ ಅವರು ಎಷ್ಟು ವ್ಯವಹಾರ ಬೇಕೋ ಅಷ್ಟನ್ನೇ ಚಂದವಾಗಿಯೇ ಮಾಡ್ತಾರೆ. ಜ್ಞಾನಿಗೆ ವ್ಯವಹಾರ ಕುಶಲತೆ ಇರುತ್ತೆ. ಜ್ಞಾನಿ ಹತ್ರ ಹೋಗಿ ನೀವು 500 ರೂಪಾಯಿ ನೋಟ್ ಕೊಟ್ಟು ತಗೊಳ್ಳಿ ಅಂದಾಗ ಅವನು ಇದೇನು, ಇದಕ್ಕೂ ಬೇರೆ ಕಾಗದಕ್ಕೂ ಏನು ವ್ಯತ್ಯಾಸ ಇದೆ ಅಂತ ಚರ್ರ ಅಂತ ಹರಿತಾನ ಅನ್ಕೊಂಡಿದ್ದೀರಾ? ಹಾಗೆಲ್ಲ ಮಾಡೋದಿಲ್ಲ ಅವನು, ತಪ್ಪು ತಪ್ಪಾಗಿ ಮಾಡೋದಿಲ್ಲ. ಅದ್ ನೋಡ್ತಾನೆ 500 ರೂಪಾಯಿ ಹೆಚ್ಚಂದ್ರೆ ಇದು ನನಗ್ ಬೇಡ ಕಣೋ, ನೀನು ಯಾರಿಗಾದ್ರೂ ಅವಶ್ಯಕತೆ ಇದ್ದವರಿಗೆ ಕೊಡುವಂತ ಜೋಪಾನವಾಗಿ ವಾಪಸ್ ಮಾಡ್ತಾನೆ. ಯಾವುದೋ ಬೇರೆ ಕಾಗದದ ತರ ಹರಿದು ಹಾಕೋದಿಲ್ಲ. ಇವಾಗ ಕೊನೆಯದಾಗಿ ಒಂದು ವಿಷಯವನ್ನು ಹೇಳಲೇಬೇಕು. ಅಲ್ಲ, ನೀವು ಈ ದೊಡ್ಡ ದೊಡ್ಡ ಮಾತಾಡ್ತೀರ, ಸಮಭಾವ ಸಮಭಾವ, ಎಲ್ಲರ ಕಡೆ ಸಮ ಅಂತ. ಆದ್ರೆ ಅದೇ ಶಾಸ್ತ್ರಗಳಲ್ಲಿ ಅಧಿಕಾರದ ವಿಷಯ ಬರುತ್ತೆ. ಮಂದ ಅಧಿಕಾರಿಯಂತೆ, ಮಧ್ಯಮ ಅಧಿಕಾರಿಯಂತೆ, ಉತ್ತಮ ಅಧಿಕಾರಿಯಂತೆ. ಅದೇ ಶಾಸ್ತ್ರಗಳಲ್ಲಿ ಗೀತೆಯಲ್ಲಾಗ್ಲಿ ಉಪನಿಷತ್ತಾಗ್ಲಿ ಅದನ್ನ ವರ್ಣದ ಭಾಷೆಯಲ್ಲಿ ಹೇಳ್ಬೋದು, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಇತ್ಯಾದಿ. ಅಥವಾ ಆ ವರ್ಣದ ಭಾಷೆ ಇಲ್ಲದಿದ್ರು ಬೇರೆ ಬೇರೆ ರೀತಿಯಲ್ಲಿ ಇವನಿಗೆ ಆ ಯೋಗ್ಯತೆ ಇಲ್ಲ, ಅವನಿಗೆ ಆ ಯೋಗ್ಯತೆ ಇದೆ. ಅಸುರರ ರಾಜ ವಿರೋಚನ ಹೋದನಂತೆ ಪ್ರಜಾಪತಿ ಹತ್ರ, ಅವನಿಗೇನು ಅರ್ಥ ಆಗ್ಲಿಲ್ಲ, ತಪ್ಪು ತಪ್ಪಾಗಿ ತಿಳ್ಕೊಂಡು ವಾಪಸ್ ಬಂದ. ದೇವತೆಗಳ ರಾಜ ಇಂದ್ರ ಹೋದವನಿಗೂ ಮೊದಲು ಭ್ರಮೆ ಆಯ್ತು, ಆದ್ರೆ ಅರ್ಧ ದಾರಿ ಹಿಂದೆ ಹೋದವನು ಮತ್ತೆ ಪುನಃ ಪ್ರಜಾಪತಿ ಹತ್ರ ಹೋಗಿ ಇನ್ನೊಮ್ಮೆ ಹೇಳಿ ಅದು ಆತ್ಮದ ಸ್ವರೂಪ ಅದು ಏನು ಅಂತ ಹೇಳಿ ಮೂರನೇ ಸಾರಿ ನಾಲ್ಕನೇ ಸಾರಿ ಮತ್ತೆ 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 ಹೋಗಿ ಇಂದ್ರನು ಅದನ್ನು ಪಡೆದನಂತೆ. ಇಂದ್ರ ಉತ್ತಮ ಅಧಿಕಾರಿ, ವಿರೋಚನ ಅಧಮ ಅಧಿಕಾರಿ, ನೀಚ ಮಂದ ಇತ್ಯಾದಿಯಾಗಿ ಹೇಳಿ ಅಲ್ಲಿ ಸಮತ್ವ ಎಲ್ಲಿ ಬಂತ ಹಾಗಾದ್ರೆ? ಎಲ್ಲರೂ ಸಮ ಅಲ್ವಾ? ಇಂದ್ರನು ಒಂದೇ, ವರೋಚನನು ಒಂದೇ, ಎಲ್ಲರೂ ಕೂಡ ಆತ್ಮ ಅಲ್ವಾ ಇತ್ಯಾದಿ ಒಂದು ವಾದ ಬರುತ್ತೆ. ಅಲ್ಲಿ ಏನಂತ ಹೇಳಿದ್ರೆ, ಶ್ರೀರಾಮಕೃಷ್ಣನು ಇನ್ನೊಮ್ಮೆ ಉದಾಹರಿಸಬಹುದು. ಒಬ್ಬಳು ತಾಯಿ ತನ್ನ 4-5 ಮಕ್ಕಳನ್ನ ಸಮವಾಗಿ ಸಮದರ್ಶನದಿಂದ ಪ್ರೀತಿ ಮಾಡ್ತಾಳೆ. ಆದ್ರೆ ಒಂದು ಮಗು ಬರೇ 2 ತಿಂಗಳು ದೊಡ್ಡದು. ಅದಕ್ಕೆ ನಮ್ಮಲ್ಲಿ ಕನ್ನಡದಲ್ಲಿ ಮಣ್ಣಿ ಅಂತೇವೆ ನೋಡಿ, ಬಹಳ ಮೃದುವಾದಂತ, ನನಗೂ ಹೆಚ್ಚು ಗೊತ್ತಿಲ್ಲ, ನನಗೆ ಅಡಿಗೆ ಗೊತ್ತಿಲ್ಲ, ರಾಗಿಯೋ ಇನ್ನೊಂದ್ರಿಂದ ಮಣ್ಣಿ ಅಂತ ಮಾಡ್ತಾರೆ. ಅದು ಬಹಳ ಸುಲಭವಾಗಿ ಒಳಗೆ ಹೋಗ್ತದೆ, ಸುಲಭವಾಗಿ ಜೀರ್ಣವಾಗ್ತದೆ. ಅದೇ ಅವಳ ಒಬ್ಬ ದೊಡ್ಡ ಮಗನೋ ಮಗಳೋ ಇದ್ದಾಳೆ, 14 ವರ್ಷ 15 ವರ್ಷ, ಶಾಲೆಯಲ್ಲಿ ಕ್ರೀಡಾಪಟು ಆ ಹುಡುಗಿ, ಆ ಹುಡುಗಿಯೋ ಆ ಹುಡುಗನೋ ಓಡುವುದ್ರಲ್ಲಿ, ಹಾರುವುದ್ರಲ್ಲಿ, ಬೇರೆ ಬೇರೆ ಇದ್ರಲ್ಲಿ ಅವಳಿಗೆ ಮಣ್ಣಿ ತಿನ್ನಿಸ್ತಾಳ ಅವಳು. ಆ ಹುಡುಗಿ ಕ್ರೀಡಾಪಟುವಾದಂತಹ ಮಗುವಿಗೆ, ಆ ಮಗಳಿಗೆ ಬೇರೆ ಬೇರೆ ತರಕಾರಿಗಳು, ಬೇರೆ ಬೇರೆ ಮಾಂಸಾಹಾರ ಆದ್ರೆ ಮಾಂಸಾಹಾರ ಏನೇ ಆಗ್ಲಿ, ಆ ಮಗುವಿಗೆ ಯಾವುದು ಒಳ್ಳೆಯದು ಯಾವುದು ಹಿತವೋ, ಅವರ ಒಂದು ಹಿನ್ನೆಲೆ, ಅವರ ಒಂದು ಕುಟುಂಬದಲ್ಲಿ ಯಾವ ಆಹಾರ ಪದ್ಧತಿಗಳಿವೆಯೋ ಆ ಪ್ರಕಾರವಾಗಿ ದಿನವೂ ದಿನವೂ ಒಂದು ಮೊಟ್ಟೆಯನ್ನು ಕೊಡಬಹುದು. ಅದೇನೇ ಇರಲಿ, ಆ ಚಿಕ್ಕ 2 ತಿಂಗಳ ಮಗುವಿಗೆ ಅಥವಾ 6 ತಿಂಗಳ ಮಗುವಿಗೆ ಇರುವ ಆಹಾರ ಬೇರೆ. ಆ ರೀತಿಯಲ್ಲಿ ಸಮದರ್ಶನ ಅಂದ್ರೆ ವೈಯಕ್ತಿಕ ದ್ವೇಷ ಇಲ್ಲ. ಒಬ್ಬ ಜ್ಞಾನಿಗೆ ವೈಯಕ್ತಿಕ ದ್ವೇಷ ಸಾಧ್ಯ ಇಲ್ಲ. ಆದ್ರೆ ಅವರು ಯಾವುದೇ ವರ್ಗದಿಂದ, ಯಾವುದೇ ಹಿನ್ನೆಲೆಯಿಂದ, ಯಾವುದೇ ಲಿಂಗ ಭೇದ ಇರಬಹುದು, ಆ ಮೇಲ್ಮೇಲಿನ ಭೇದ ಅಲ್ಲ, ಒಳಗೆ ಅವರಲ್ಲಿ ತಾಮಸಿಕತೆ ಇರಬಹುದು, ರಾಜಸಿಕತೆ ಇರಬಹುದು, ಸಾತ್ವಿಕತೆ ಇರಬಹುದು. ಯಾರಲ್ಲಿ ತುಂಬಾ ತಾಮಸಿಕತೆ ಇದೆಯೋ ಅವ್ರ ಜೊತೆ ವ್ಯವಹಾರ ಮಾಡುವಂತಹದ್ದು ಒಂದು ರೀತಿ. ಯಾರಲ್ಲಿ ಹೆಚ್ಚು ರಾಜಸಿಕತೆ ಇದೆಯೋ ಅವರು ಹೆಂಗಸಾಗ್ಲಿ ಗಂಡಸಾಗ್ಲಿ ಅವ್ರ ಜೊತೆ ವ್ಯವಹರಿಸುವ ಬಗೆ ಇನ್ನೊಂದಿರುತ್ತೆ. ಈ ರೀತಿಯಲ್ಲಿ ವ್ಯವಹಾರ ಪ್ರಪಂಚದಲ್ಲಿ ವೈಯಕ್ತಿಕವಾಗಿ ನಾನು ಕನ್ನಡ ಮಾತಾಡುವವನು, ಇಲ್ಲೊಬ್ಬ ಕನ್ನಡ ಮಾತಾಡುವವನು ಇದ್ದ, ಅವನಿಗೆ ನಾನು ಸ್ವಲ್ಪ ಫೇವರ್ ಮಾಡ್ತೇನೆ ಅಂತ, ಅದು ಜ್ಞಾನಿಯಲ್ಲಿ ಸಾಧ್ಯ ಇಲ್ಲ. ಕನ್ನಡದ ಪ್ರಶ್ನೆ ಅಲ್ಲ, ತೆಲುಗಿನ ಪ್ರಶ್ನೆ ಅಲ್ಲ, ಜಾತಿಯ ಪ್ರಶ್ನೆ ಅಲ್ಲ, ಮೈಬಣ್ಣದ ಪ್ರಶ್ನೆ ಅಲ್ಲ, ಅಥವಾ ಹಣವಂತರು ನಾವು ಅರ್ಧ ಬೆಂದವರಾಗಿದ್ರೆ ಹಾಫ್ ಬೇಕ್ಡ್ ಅಂತೀವಲ್ಲ, ತುಂಬಾ ಶಾಸ್ತ್ರ ಗೊತ್ತಿರ್ಬೋದು ನಮ್ಗೆ. ಆದ್ರೆ ಒಂದಿನ ನಮ್ಮ ಪ್ರವಚನದಲ್ಲಿ ಯಾರೋ ಮಿಸ್ ಯೂನಿವರ್ಸ್ ಬಂದು ಕೂತ್ಬಿಟ್ಲು ಫ್ರಂಟ್ ರೋನಲ್ಲಿ, ಅಥವಾ ಅಂಬಾನಿ ಕುಟುಂಬದಿಂದ ಯಾರೋ ಬಂದು ಮುಂದೆ ಕೂತಿದ್ದಾರೆ. ನಾವು ಅರ್ಧ ಬೆಂದವರಾದ್ರೆ ಮತ್ತೆ ಮತ್ತೆ ಅವರು ನೋಡ್ತಾ ಇದ್ದೀವಿ, ಅಬ್ಬಾ ನನ್ನ ಇವತ್ತಿನ ಗೀತಾ ಪ್ರವಚನಕ್ಕೆ ಇಷ್ಟು ಶ್ರೀಮಂತರು ಬಂದಿದ್ದಾರ, ಇಷ್ಟು ಸುಂದರಿಯಾದವಳಿಗೆ ಮಿಸ್ ಯೂನಿವರ್ಸೋ ಮಿಸ್ ವರ್ಲ್ಡೋ ಬಂದಿದ್ದಾಳ ಅಂತ ಸ್ವಲ್ಪ ಗಾಬರಿ ಆಗತ್ತೆ. ಅದು ಸರಿಯಲ್ಲ. ಶ್ರಮಣ ಮಹರ್ಷಿಗಳ ಕಡೆ ಒಮ್ಮೆ ಬಾಬು ರಾಜೇಂದ್ರ ಪ್ರಸಾದ್ ಬಂದರು, ರಮಣ ಮಹರ್ಷಿಗಳ ದರ್ಶನಕ್ಕಾಗಿ. ರಾಷ್ಟ್ರಪತಿಯಾಗಿದ್ದವರು ಬಂದರು. ರಮಣ ಮಹರ್ಷಿಗಳು ವ್ಯವಹಾರ ಕುಶಲತೆಯಲ್ಲಿ ಅವರಿಗೆ ಸ್ವಾಗತಿಸಲಿಕ್ಕೆ ಮತ್ತೆ ಒಂದು ಸ್ವಲ್ಪ ವ್ಯವಸ್ಥೆ ಎಲ್ಲ ಮಾಡಿಸಿದ್ರು ಪಾಪ. ಆದ್ರೆ ವೈಯಕ್ತಿಕವಾಗಿ ಅವರಿಗೆ ಯಾವ ರೀತಿ ಉದ್ರೇಕ ಇರಲಿಲ್ಲ. ಜನರು ಹೇಳ್ತಾರೆ, ಶಾಂತವಾಗಿ ಅವರು ಬಾಬು ರಾಜೇಂದ್ರ ಪ್ರಸಾದ್ ಜೊತೆ ಕೂಡ ಮಾತಾಡಿದ್ರು. ಅದೇ ದಿವಸ ಮಧ್ಯಾಹ್ನ ಬಹುಶಃ ಕೆಲವು ಬಡವರು, ಕೆಲವರು ಅಂತ ಯಾವ ಸ್ಥಾನಮಾನ ಇಲ್ದವರು ಬಂದಿರ್ಬೋದು, ಅವರನ್ನು ಯಥಾಶಕ್ತಿ ಮಾತಾಡಿಸಿದ್ರು. ಆದ್ರಿಂದ ವ್ಯವಹಾರ ಪ್ರಪಂಚದಲ್ಲಿ ನೋಡಿ, ವೈಯಕ್ತಿಕವಾದ ರಾಗದ್ವೇಷ ಇಲ್ಲದೆ, ಸಂಕುಚಿತವಾದಂಥ ಮನೋಭಾವ ಯಾವುದು ಇಲ್ಲದೆ, ಭಾಷೆ, ಜಾತಿ, ಲಿಂಗ, ಮೈ ಬಣ್ಣ, ಪ್ರೊಫೆಷನಲ್ ಬ್ಯಾಕ್ಗ್ರೌಂಡ್, ನಾನು ಬ್ಯಾಂಕರ್, ಅವಳು ಬ್ಯಾಂಕರ್, ನಾನು ಇಂಜಿನಿಯರ್, ಅವನು ಇಂಜಿನಿಯರ್, ಆದ್ರಿಂದ ನಮ್ಗೆ ಸ್ವಲ್ಪ ಹತ್ರ, ಇದೆಲ್ಲ ಒಂದು ರೀತಿಯ ಸಂಕುಚಿತ ಮನೋಭಾವ. ಯಾವುದು ಸಂಕುಚಿತ ಮನೋಭಾವ, ಯಾವುದು ವ್ಯವಹಾರದಲ್ಲಿ ಅನ್ವಯಿಸುವಂತ ಒಂದು ವಿಷಯ ಅನ್ನುವುದನ್ನ ಸೂಕ್ಷ್ಮವಾಗಿ ಪ್ರತ್ಯೇಕಿಸಬೇಕಾದ್ರೆ ನಮ್ಮಲ್ಲಿ ಅಂತಃಕರಣ ಶುದ್ಧಿ ಬೇಕು. ಯಾವುದು ಸಂಕುಚಿತ ಭಾವ ಮತ್ತು ಯಾವುದು ವ್ಯವಹಾರದಲ್ಲಿ ಬೇಕಾದದ್ದು. ನನ್ನ ಒಂದು ಇಷ್ಟವಾದ ಉದಾಹರಣೆ ಏನಂದ್ರೆ, ನಾವೆಲ್ಲ ಒಂದ್ ಕಡೆ ಕೂತಿದ್ದೇವೆ, ಒಮ್ಮೆಲೆ ಕರೆಂಟ್ ಹೋಯ್ತು. ಆಗ ಅಲ್ಲಿ ಎಲೆಕ್ಟ್ರಿಸಿಟಿ ಗೊತ್ತಿದ್ದವರು ಒಬ್ರಿದ್ರೆ ನಾವು ಅವ್ರಿಗೆ ಹೇಳ್ತೇವೆ, ಸ್ವಲ್ಪ ಫ್ಯೂಸ್ ಚೆಕ್ ಮಾಡಿ, ಸ್ವಲ್ಪ ಸರ್ಕ್ಯೂಟ್ ಬ್ರೇಕರ್ ಚೆಕ್ ಮಾಡಿ, ಸ್ವಲ್ಪ ಮಿನಿ ಸರ್ಕ್ಯೂಟ್ ಬ್ರೇಕರ್ ಚೆಕ್ ಮಾಡಿ, ಅದು ಸ್ವಲ್ಪ ನೋಡಿ ಅಪ್ಪ, ನಮಗೆಲ್ಲ ಗೊತ್ತಿಲ್ಲ, ನಿಮ್ಗೆ ಗೊತ್ತಿದೆಯಲ್ಲ, ನೀವು ಎಲೆಕ್ಟ್ರಿಕಲ್ ತಿಳಿದವರಲ್ವಾ ಅಂತ. ಅದು ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಭೇದ. ಅಲ್ಲಿ ತುಂಬಾ ಜನ ಕೂತಿದ್ದಾರೆ, ಅವರಲ್ಲಿ ಹೆಚ್ಚಿನವರಿಗೆ ಎಲೆಕ್ಟ್ರಿಸಿಟಿ ಗೊತ್ತಿಲ್ಲ, ಫ್ಯೂಸ್ ಅಂದ್ರೆ ಏನೂ ಗೊತ್ತಿಲ್ಲ, ಆದ್ರೆ ಒಂದಿಬ್ರು ಮೂರು ಜನರಿಗೆ ಗೊತ್ತಿದೆ ಅಲ್ವೇ? ಆ ರೀತಿ ಬೇರೆ ಬೇರೆ ನಾವೆಲ್ಲ ಕೂತಿದ್ದೇವೆ, ಬೇರೆ ಬೇರೆ ಭಾಷೆ ಮಾತಾಡುವವರು. ಒಮ್ಮೆಲೆ ಒಂದು ಮರಾಠಿಯಲ್ಲಿ ಬರೆದಂತ ಪತ್ರ ಬರುತ್ತೆ, ಬೊಂಬಾಯಿ ಅಂತ ಇಟ್ಕೊಳ್ಳಿ, ನಾವೆಲ್ಲ ಬೊಂಬಾಯಲ್ಲಿದ್ದೇವೆ ಅಂತ ಇಟ್ಕೊಳ್ಳಿ, ಮರಾಠಿಯಲ್ಲಿ ಬಂದಿದೆ, ನಮಗೆ ಮರಾಠಿ ಓದ್ಲಿಕ್ಕೆ ಬರುವುದಿಲ್ಲ. ಅಲ್ಲಿ ಒಬ್ಬ ಲಕ್ಕೀಲಿ ನಮ್ಮ ಸತ್ಸಂಗ ಗ್ರೂಪಲ್ಲಿ ಒಂದು ಮಹಿಳೆ ಮರಾಠಿ ಮಾತಾಡುವವಳಿದ್ದಾಳೆ, ಅವಳಿಗೆ ಕೊಡ್ತೀವಲ್ಲ ನಾವು, ಅಲ್ಲಿ ನಮಗೆ ಅಂದ್ರೆ ರಾಗದ್ವೇಷ ಇದೆಯಾ? ಅದು ವ್ಯವಹಾರ ಕುಶಲತೆ. ಆ ರೀತಿ ನೂರಾರು ಸಂದರ್ಭಗಳಲ್ಲಿ ಯಾವ ಕೆಲಸಕ್ಕೆ ಯಾರು ಯೋಗ್ಯರು, ಯಾವ ಕೆಲಸವನ್ನು ಯಾರು ಮಾಡಬಲ್ಲರು. ಚಾಣಕ್ಯ ಸೂತ್ರದಲ್ಲಿ ಒಂದು ಮಾತಿದೆಯಂತೆ, ಯೋ ಯಸ್ಮಿನ್ ಕುಶಲಃ ತಸ್ಮಿನ್ನೇವ ಯೋಕ್ತವ್ಯಃ ಅಂತ ಒಂದು ಮಾತಿದೆಯಂತೆ. ಯಾರು ಯಾವುದರಲ್ಲಿ ಕುಶಲತೆಯನ್ನು ಹೊಂದಿದ್ದಾರೋ ಅವರನ್ನ ಆ ಕರ್ಮದಲ್ಲಿ, ಆ ಕೆಲಸದಲ್ಲಿ ನಿಯೋಜಿಸಬೇಕು ಅಂತ.
ಅದು ವ್ಯವಹಾರ ಕುಶಲತೆ, ಅದು ಎಲ್ಲರಿಗೂ ಬೇಕೇ ಬೇಕು. ಅದಿಲ್ಲದಿದ್ರೆ ಎಲ್ಲ ಅಧ್ವಾನ ಆಗಿ ಹೋಗುತ್ತೆ. ಆದ್ರೆ ನಮ್ಮಲ್ಲಿ ಅಂತಃಕರಣ ಶುದ್ಧ ಆದ ಹಾಗೆ, ನಮ್ಮಲ್ಲಿ ಒಂದು ಪ್ರಜ್ಞೆ ಅನ್ನೋದು ಬೆಳೆದ ಹಾಗೆ, ವಿವೇಕ ಅನ್ನುವುದು ಬೆಳೆದ ಹಾಗೆ ನಮ್ಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಏನು ಇಲ್ಲಿ ನಾನು ಪಕ್ಷಪಾತ ಮಾಡ್ತಾ ಇದ್ದೇನೆ, ಅಲ್ಲಿ ಪಕ್ಷಪಾತ ಮಾಡ್ತಾ ಇಲ್ಲ, ಕೆಲಸ ಸರಿಯಾಗಿ ಆಗ್ಬೇಕಾದದ್ರಿಂದ ಇವರಿಗೆ ಕೊಟ್ಟಿದ್ದೇನೆ ಕೆಲಸ ಅನ್ನೋದಾಗಿ ಎಲ್ಲಿ ಪಕ್ಷಪಾತವಿಲ್ಲದೆ ನಾವು ಇವರನ್ನ ತಕೊಂಡೆವು ಅವರನ್ನ ಬಿಟ್ಟೆವು ಅನ್ನುವುದು, ಮತ್ತೆ ಎಲ್ಲಿ ಪಕ್ಷಪಾತದ ಮೂಲಕ ಏನೋ ಒಂದು ಸಂಕುಚಿತ ಮನೋಭಾವ, ಏನೋ ದಾಕ್ಷಿಣ್ಯ, ಏನೋ ಮೆಂಟಲ್ ಕಾಂಪ್ಲೆಕ್ಸ್ ಅಂತೇವೆ, ಏನೋ ಒಂದು ರೀತಿ ಅವರಿಗೇನೋ ಋಣ ಇದ್ದ ಹಾಗೆ, ಅವ್ರ ಕಡೆ ನನಗೆ ಋಣ ಇದೆ, ಅವರು ನಮಗೆ ಸಹಾಯ ಮಾಡಿದ್ರು, ಈಗ ನಾನು ಅವ್ರಿಗೆ ಮಾಡ್ತೇನೆ ಇತ್ಯಾದಿಯಾಗಿ ಯಾವುದ್ಯಾವುದೋ ಒತ್ತಡಗಳಿಗೆಲ್ಲ ನಾವು ಒಳಗಾಗ್ತೀವಿ. ಅದರಿಂದ ಈ ವಿಷಯ ಸುಲಭವಲ್ಲ. ಆದರೆ ನಾನೀಗ ಹೇಳಿದ ಹಾಗೆ ಸಾಧನೆಯಿಂದ ವಿವೇಕವನ್ನು ಹೆಚ್ಚು ಬೆಳೆಸ್ಕೊಳ್ಬೇಕು. ನಾವು ದಿನ ದಿನವೂ, ನಾವು ಒಮ್ಮೆಲೆ ಸಿದ್ಧರಾಗ್ಲಿಕ್ಕೆ ಸಾಧ್ಯ ಇಲ್ಲ. ದಿನ ದಿನವೂ ನಿನ್ನೆ ಮೊನ್ನೆ ಮಾಡಿದ ತಪ್ಪುಗಳನ್ನ ಮತ್ತೆ ಮಾಡದೆ ಸ್ವಲ್ಪ ಜಾಗ್ರತೆ ಇದ್ರೆ ಆಗ ಆ ಪ್ರಜ್ಞೆ ಬೆಳೆಯುತ್ತೆ. ಆ ವಿವೇಕ ಹೇಗೆ ಬಂದೀತು, ಹೇಗೆ ನಾವು ಸ್ಪಷ್ಟವಾಗಿ ಇಲ್ಲಿ ಪಕ್ಷಪಾತ ಮಾಡಿದೆ ನಾನು, ಅಲ್ಲಿ ಪಕ್ಷಪಾತ ಮಾಡಿಲ್ಲ, ಆದ್ರೆ ಅದೇ ಸರಿಯಾದ ಕೆಲಸ ಅದು, ಅವರಿಗೆ ಕೆಲಸ ಕೊಟ್ರೆ ಅಥವಾ ಅವರಿಗೊಂದು ಮನ್ನಣೆ ಮಾಡಿದ್ರೆ, ಇವರಿಗೆ ಸನ್ಮಾನಿಸಿದ್ರೆ ಅದು ಸರಿಯಾದ್ದು, ಅದರಲ್ಲಿ ನನ್ನ ರಾಗದ್ವೇಷ ಇಲ್ಲಪ್ಪ ಅಂತ ಸತ್ಯವಾಗಿಯೂ ವಿಂಗಡಿಸ್ಬೇಕಾದ್ರೆ ನಮ್ಮೊಳಗೆ ಒಂದು ಆಧ್ಯಾತ್ಮಿಕ ವಿಕಾಸ ಆಗಬೇಕು. ಅದು ನಮಗೆ ಸಾಧ್ಯ ಇದೆ. ಹೇಗೆ? ಅದಕ್ಕೋಸ್ಕರವೇ ಎಲ್ಲ ಸಾಧನೆಗಳಿರುವಂತಹದ್ದು. ಆಸನ ಪ್ರಾಣಾಯಾಮ ಆಗ್ಲಿ, ಜಪ ಧ್ಯಾನ ಆಗ್ಲಿ, ಪರೋಪಕಾರವಾಗ್ಲಿ, ಅಥವಾ ನಾವು ಎತ್ತುಕೊಂಡಂತ ಕೆಲಸಗಳನ್ನ ಅಚ್ಚುಕಟ್ಟಾಗಿ ಮಾಡುವಂತಹದ್ದಾಗ್ಲಿ, ಅದರಿಂದೂ ಚಿತ್ತಶುದ್ಧಿ ಆಗತ್ತೆ. ಚಿತ್ತಶುದ್ಧಿ ಆದಾಗ ನಮಗೆ ಯಾವುದು ಸಮಭಾವ ಮತ್ತು ಯಾವುದು ವ್ಯವಹಾರಕ್ಕೋಸ್ಕರ ಒಬ್ರನ್ನ ತಕೊಂಡು ಇನ್ನೊಬ್ರನ್ನ ತಗೊಳ್ಳದೇ ಇರುವಂತಹ ಪರಿಸ್ಥಿತಿ ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆದ್ರಿಂದ ಶಾಸ್ತ್ರ ಹೇಳುವಂತಹ ಸಮದರ್ಶನ ಬರೇ ಒಂದು ಉನ್ನತ ಆದರ್ಶ ಅಲ್ಲ, ಅದು ಸತ್ಯವಾಗಿಯೂ ನಿಮಗೆ ನಮಗೆ ಸಾಧ್ಯವಾಗಬಹುದಾದಂತಹ ಉತ್ತಮ ದೃಷ್ಟಿ. ಅದಕ್ಕೆ ಇವತ್ತು ನಾವು ಸಿದ್ಧರಿಲ್ಲದೆ ಇರಬಹುದು, ಆ ಒಂದು ಅರ್ಹತೆ ಯೋಗ್ಯತೆ ಇಲ್ಲದೆ ಇರಬಹುದು, ಆದರೆ ಸಾಧನೆಯ ಮೂಲಕ, ಭಕ್ತಿಯ ಮೂಲಕ ಶಾಸ್ತ್ರಜ್ಞಾನವನ್ನ ಮತ್ತಷ್ಟು ಮತ್ತಷ್ಟು ಬದುಕಿನಲ್ಲಿ ಪ್ರಯತ್ನಿಸುತ್ತಾ ಅಳವಡಿಸ್ಲಿಕ್ಕೆ ಪ್ರಯತ್ನಿಸ್ಬೇಕು. ಸೋಲ್ತೀವಿ ನಾವು, 9 ಸಾರಿ ಸೋಲ್ತೀವಿ, 10ನೇ ಸಾರಿ ಸರಿಯಾಗಿ ಅಳವಡಿಸಿದ್ರೆ ಆಗ ಒಂದು ಆ ಒಂದು ಕಾರ್ಯದಲ್ಲಿ ಯಶಸ್ವಿ ಆಗ್ತೀವಿ. ಇನ್ನೊಂದು ನಮ್ಮೊಳಗೆ ವಿವೇಕ ಎದ್ದೇಳುತ್ತೆ. ವಿವೇಕ ಚಂದ್ರೋದಯ ಅಂತ ಯಾರೊಬ್ರು ಒಂದು ಪುಸ್ತಕ ಬರೆದಿದ್ದಾರೆ. ವಿವೇಕ ಅನ್ನುವಂಥದ್ದು ಚಂದ್ರನಿದ್ದ ಹಾಗೆ. ಕತ್ತಲೆಯಲ್ಲಿ ಆ ಚಂದ್ರನು ಉದಯವಾಗಿ ಬಿಟ್ರೆ ಒಮ್ಮೆಲೆ ಎಲ್ಲ ಕಡೆ ಬೆಳದಿಂಗಳು ಬಂದ ಎಲ್ಲರಿಗೂ ಸಂತೋಷ ಆಗುವ ಹಾಗೆ ನಿಮ್ಮ ಬದುಕಿನಲ್ಲಿ, ನಮ್ಮ ಬದುಕಿನಲ್ಲಿ ವಿವೇಕ ಅನ್ನುವಂತಹ ಚಂದ್ರನು ಉದಯವಾದ್ರೆ ಎಷ್ಟು ನಮಗೆ ಎದೆ ಹಗುರಾಗತ್ತೆ. ನಮಗೆ ಅನಾವಶ್ಯಕವಾಗಿ ಅಪರಾಧಿ ಮನೋಭಾವ, ಅಯ್ಯೋ ನಾನು ಮತ್ತೆ ಪಕ್ಷಪಾತ ಮಾಡಿಬಿಟ್ಟೆ, ನನ್ನ ಬಣ್ಣ, ನನ್ನ ಭಾಷೆ, ನನ್ನ ಜಾತಿಯವರಿಗೆ ಪ್ರಾಶಸ್ತ್ಯ ಕೊಟ್ಟೆ ಅಂತ ಆಮೇಲೆ ಅಪರಾಧಿ ಮನೋಭಾವ, ಅದಕ್ಕೋಸ್ಕರ ಸುಳ್ಳು ಹೇಳುವುದು ಏನೆಲ್ಲ ಆಗುತ್ತೆ ನೋಡಿ ಲೈಫಲ್ಲಿ. ಅದೆಲ್ಲ ಆಗೋದಿಲ್ಲ. ವಿವೇಕ ಚಂದ್ರೋದಯಕ್ಕೋಸ್ಕರ ನಾವು ಸಾಧನೆ ಮಾಡಬೇಕು. ವಿವೇಕ ಬಂದಾಗ ಆಗ ನಮ್ಮಿಂದ ತಪ್ಪುಗಳು ಕಡಿಮೆ ಆಗ್ತಾ ಹೋಗ್ತವೆ. ಆಗ ಸಮದರ್ಶನ ಖಂಡಿತವಾಗಿಯೂ ನಮ್ಮ ಅನುಭವಕ್ಕೆ ಬರುತ್ತೆ. ಅದೊಂದು ಕೈಗೆಟಕದಂತಹ ಆದರ್ಶವಾಗಿ ಉಳಿಯುವುದಿಲ್ಲ. ಸಮದರ್ಶನವು ನಮಗೆ ಅನುಭವಕ್ಕೆ ಬರುವಂತಹ ಒಂದು ದೃಷ್ಟಿಯಾಗತ್ತೆ. ಆ ದೃಷ್ಟಿಗೆ ಅನುಸಾರವಾಗಿ ನಮ್ಮ ಕರ್ಮಗಳೆಲ್ಲವೂ ಕೂಡ ಬಹಳ ಉತ್ತಮವಾದ ಕರ್ಮಗಳಾಗ್ತವೆ ಅಂತ ಹೇಳಬಹುದು. ಓಂ ನಮೋ ನಾರಾಯಣ.